Surgeon sir. Wide ಆಗ್ರಿ ಸರ್.
ಮೇಡಮ್, ಸ್ಪೆಷಲಿ ಇವ್ರ ಇಬ್ರು ಜೊತೆ ಮೇಡಮ್ ಅವರು ನಿಮ್ಮ ಜೊತೆಗೆ ಇಲ್ಲೇ ಇರ್ತಾರೆ ಮೇಡಮ್. ಅದಕ್ಕೆ ಭಾಳ ನಿಮ್ಮ ಫಾಲೋವರ್ ಮೇಡಮ್ ಅವರು ಅದೇ.
ಸ್ವಲ್ಪ ಮೇಡಮ್, ಒಂದೇ ಚೂರು.
ಅಣ್ಣ, ನೀವು ಹಿಂದೆ ಬರ್ರಿ ಒಂದು.
ನಾವು ಮೇಡಮ್ ಪರ್ಸನಲ್ ಸರ್, ಬೈದು ಬಿಡ್ತಾರೆ, ಅರ್ಥ ಮಾಡ್ಕೊಂಡು ಹಿಂದೆ ಬಂದು, ಹಿಂದೆ ಬಂದು ಬರೋಕ್ಕಾಗಲ್ಲ.
ಏ ಮುತ್ತು, ಒಂದು ಫೋಟೋ ಹೊಡಿ ಇವ್ರದ್ದು ಮೇಡಮ್ ಅವ್ರ ಜೊತೆಗೆ.
ಸೋಷಿಯಲ್ ಮೀಡಿಯಾ ಬೈತಾರೆ ನಮಗೆ. ಸ್ವಲ್ಪ ಹಿಂದೆ ಬನ್ನಿ ಅಣ್ಣ, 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 ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸೈಡ್ ಸರಿ ರೀ ಅಣ್ಣ, ಬಾಯ್.
ಸ್ವಲ್ಪ ಮೇಡಮ್, ಹಾಂ, ಬರ್ರಿ. ಅಮ್ಮ, ಅಮ್ಮ, ಮೇಡಮ್, ಒಂದೇ ನಿಮಿಷ. ಸ್ವಲ್ಪ ಹಿಂದೆ.
ಸ್ವಲ್ಪ ವಿಡಿಯೋ ವಿಡಿಯೋ ತಗೋ.
ಪಿಚ್ಚಾಜಿ.
ಬನ್ನಿ, ಹಿಂದೆ ಬನ್ನಿ ಸ್ವಲ್ಪ. ಸೈಡ್, ಸೈಡ್, ಸೈಡ್ ಅಕ್ಕ. ಅಮ್ಮ, ನೀವು ಗ್ಯಾಪ್ ಬಿಡ್ಬೇಕು ನಮಗೆ.
ಒಂಚೂರು ಒಂದೇ ನಿಮಿಷ ತಪ್ಪ.
ಯಾರು ಮೇಡಮ್, this is district hospital. ಇದು 426 ಬೆಡ್ ತಾಯಿ ಮಕ್ಕಳ ಆಸ್ಪತ್ರೆ.
ಅಣ್ಣ, ನೀವು ಅಷ್ಟು ಮುಂದೆ ಹೋದ್ರೆ ಏನು?
ಸರಿ ರೀ ಸರ್.
ನೀನೇ ಬಾರಪ್ಪ ನೀನೇ.
ಬ್ರದರ್, ಹಂಗೆ ಅಷ್ಟೇ ಇದು.
ಏನಾದ್ರು ಸತಾಯಿಸ್ತಾರೆ ಅಥವಾ ಏನು ಮಾಡ್ತಾರೆ, ಸೊ ಅವ್ರು ಬರ್ತಾರೆ, ಹಾಗೇನಾದ್ರು ಇದೆಯಾ? ಕಂಪ್ಲೇಂಟ್ ಏನಾದ್ರು ಇದೆಯಾ?
ಹಾಂ.
ತಾಯಿ, ನೀವು ನಮಸ್ಕಾರ.
ಅಲ್ಲೇ ರೀ.
ಮುಂದೆ ಬನ್ನಿ.
ಏನ್ ಹೆಸರು?
ಇಲ್ಲಿ ಜನರಲ್ ಫಿಮೇಲ್ ವಾರ್ಡ್ ಇದೆ.
ನಾವು ಸೋಷಿಯಲ್ ಮೀಡಿಯಾ ತಗೊಂಡಿಲ್ಲ, ಅದಕ್ಕೆ ಒಂದು ಎರಡು ತಗೋತೀವಿ ಅಷ್ಟೇ. ತಗೊಳ್ಳಿ.
ಮೇಡಮ್, ಎಷ್ಟು ಮುಂದೆ ಇರ್ತೀರ ನಾವು? ಅಲ್ಲ, ಎಷ್ಟು ಮುಂದೆ ಇರ್ತೀರ ಸರ್? ನೀವು ಬನ್ನಿ ಸರ್.
ಜಗಣ, ಒಂದು ಸ್ವಲ್ಪ ಹಿಂದೆ ಬಾ ಜಗಣ.
ಬೇಗ ಬೇಗ ಆಯ್ತಣ್ಣ, ಸಾಕು.
ನಡಬಾರ್ದು, ನಡಬಾರ್ದು, ನಡಬಾರ್ದು.
ಯಾರು ಬಂದ್ರು ಅಡ್ಮಿಟ್ ಮಾಡಿದ್ದೀರಾ? ಚೆನ್ನಾಗಿದ್ದಾರಾ? ಚೆನ್ನಾಗಿದ್ದಾರಾ? ನೀವು ಹುಷಾರಿಲ್ಲ? ಟೆನ್ಷನ್. ಯಾವ ಊರವ ನೀವು? ಎಷ್ಟು ದೂರ ಇದೆ ಇಲ್ಲಿಂದ? 100 ಕಿಲೋಮೀಟರ್. ಇಲ್ಲಿ ಇಲ್ಲೇ ಉಳ್ಕೋತೀರಾ? ಅವ್ರ ಒಟ್ಟಿಗೆ ಜಾಗ ಇದೆಯಾ ಉಳ್ಕೊಳ್ಳೋಕ್ಕೆ? ಅವನು ಇಲ್ಲೇ ಇರ್ತಾನ? ಅಲ್ಲಿ ಯಾರಿಲ್ಲ ಅತ್ತೆ ಮಾಮ? ನೀ ಶಾಲೆಗೆ ಹೋಗಿಲ್ಲ?
ಸುಟ್ಟಿ ಮಾಡಿ.
ರಿಪೋರ್ಟ್
ಊಟ ಮಾಡಿದ್ಯಾ?
ಮಂತ್ಲಿ
ಊಟ ಮಾಡಿದ್ಯಾ?
ಹೇಳೋ.
ಅವನಿಗೆ ಭಯ ಆಯ್ತು. ಯಾರು ಚೆನ್ನಾಗಿ ಚೆನ್ನಾಗಿ ನೋಡ್ಕೊಳ್ತಾರವ? ಮಧ್ಯಾಹ್ನ ಊಟ ಕೊಟ್ರ? ಏನ್ ಊಟ ಕೊಟ್ರು?
ನಡ್ರಿ ಮುಂದೆ ನಡ್ರಿ ನಡ್ರಿ.
ನಾವು ಬರಲ್ಲ ಸರ್, ಇಲ್ಲ ನಿಮ್ಗೆ ತೊಂದರೆ ಕೊಡಲ್ಲ. ನೀವು
ಬರ್ಲ ದಾರಿ ಬಿಡಿ.
ಬಿಡ್ತೀವಿ ಬಿಡ್ತೀವಿ. ನೀವು ಬನ್ನಿ ಸರ್. ಈ ಕಡೆ ಬನ್ನಿ, ಈಚೆ ಕಡೆ ಬನ್ನಿ.
1 2 3 ಜನ.
ಇಲ್ಲ.
ಚಿಕ್ಕ
ಒಂದೇ ನಿಮಿಷ ಮೇಡಮ್.
ನೀವು ಏನು ಸ್ಟೇಟ್ಮೆಂಟ್
ಅಣ್ಣ, ಹಿಂದೆ ಬರ್ರಿ.
ಸ್ವಲ್ಪ ದೂರ ಮಾಡ್ರಿ.
ಇಲ್ಲ.
ಒಂದು ಮೊದಲು 2 ತಿಂಗಳು, ಒಂದು 2-3 ತಿಂಗಳ ದುಡಿಯಾಕತ್ತಿದ್ರು. ಸಂತೆ ಒಂದು 2 ದಿವಸ ಲೇಟ್ ಆದಕ್ಕನ ವಾಪಸ್ ಹೋಗತನ ಬಡದಕ್ಕೆ ಚಂದಾಗಿ ಮಾಡ್ಯಾರ. ಕಣ್ಣ ಖಾರ ಹಾಕಿ, ನೀರು ಹಾಕಿ ರಾತ್ರಿ ಪೊಲೀಸ್ ಸಿಂಕ್ ಪೈಪ್ ಬಡೋದು, ಬರೀ ಶಾಸ್ತ್ರಿ ಅನ್ನೋದು. ಒಂದು 2 ಸಲ 3 ಸಲ ಫೋನ್ ಹಚ್ಚಿ ಹೇಳಿದ್ರು ಸರ್. ಅವ್ರು ಕಂಡೀಷನ್ ಬರಾಕ ತಯಾರಿಲ್ಲ. ಒಂದು ವೈರಲ್ ಆಗೈತೆ ರೀ ಫೋನಿಂದ. ಅದು ವೈರಲ್ ಆಗಲ್ಲ ಸರ್. ಶಾಸ್ತ್ರಿ ಮೇಲೆ ಕಣ್ಣು ಇಲ್ದಂಗೆ ಸರ್. ಪೊಲೀಸ್ ಹೇಳಿದ್ರು ಸರ್, ಕಣ್ಣು ಬಿಟ್ಟಿಲ್ಲ ಅವ್ರು. ತಿರುಗಾಡಿ ತಿರುಗಾಡಿ ಕಾಣಿಸಿಂದ ಬಂದಾಗ ಫಂಕ್ಷನ್ ವಾಪಸ್ ಬರ್ತಿದ್ದಾರೆ.
ಸ್ವಲ್ಪ ಮುಂದೆ ಹೋಗಿ.
ಬರ್ತಿದ್ರೆ ಅಲ್ಲಿ.
ಫ್ರೇಮ್ ಸಿಗಲ್ಲ ಅಣ್ಣ.
ಕಣ್ಣ ಖಾರ ಹಾಕೋದು, ಕಣ್ಣೀರು ಸುರಿಯೋದು,
ನಿಮಗೆ ರೀಲ್ ಮಾಡಕ್ ಬೇಕು.
10-15 ಮಂದಿ ಅವ್ರು. ಅವ್ರ ಮೇಲೆ ಏನು ಕ್ರಮ ತೊಗೊಂಡು ಅರೆಸ್ಟ್ ಮಾಡ್ಬೇಕು ನಮ್ಗೆ.
ಅರೆಸ್ಟ್.
ಕಾನೂನು ನಮ್ಗೆ.
ಅರೆಸ್ಟ್ ಮಾಡಿದಾರ?
ಇನ್ನೂ ಉಳ್ದಾರ ಮೇಡಮ್ ಅವರು.
5 ಜನ ಮಾಡಿದ್ದಾರೆ.
3 ದಿವಸ ಇವ್ರನ್ನ ಇಟ್ಕೊಂಡು ಮೂರು ಮೂರು ದಿವಸ ಐದೈದು ಮಂದಿ ಒಂದು ವಿಂಗ್ ಗುಂಪು ಮಾಡಿ, 5 ಮಂದಿದು ಒಂದು ಗುಂಪು, 5 ಮಂದಿ ಗುಂಪು. ಫಸ್ಟ್ ಇವರು 15ನೇ ತಾರೀಕಿಗೆ ಇನ್ಸಿಡೆನ್ಸ್ ಆಗೈತೆ ಮೇಡಮ್. ಅವರು ಇವರು ಜಾತ್ರೆಗೆ ಅಂತ ಹೇಳ್ಕೊಂಡು 13ನೇ ತಾರೀಕಿಗೆ ಅವ್ರ ಊರಿಗೆ ಹೋಗ್ಯಾರ. ಜಮಖಂಡಿ ತಾಲೂಕಿನ ಚಿಕ್ಕಲಿಕ್ಕೆ, ಮರ್ಚಿಕ್ಕಲಿಕ್ಕೆ ಅಂತ ಹೇಳಿದ್ರು. ಇವರು ಊರಿಗೆ ಹೋಗೋಣ ಏನಾಗೈತಿ, ವಾಪಸ್ ಇವರು ಅಲ್ಲಿ 3 ತಿಂಗಳಿಂದ ಕೆಲಸಕ್ಕೆ ಅದಾರ. ಇವರು ಒಬ್ಬೊಬ್ಬರು 1 2 3, ಇವ್ರು 3 ಮಂದಿ ಅವ್ರ ಕಡೆ 20-20 ಸಾವಿರ ರೂಪಾಯಿಗಳನ್ನು ತಗೊಂಡಾರ. ಇವ್ರು ಅವ್ರು ದುಡ್ಯಾಕಂತ ಅಡ್ವಾನ್ಸ್ 20,000 ರೂಪಾಯಿ ತೊಗೊಂಡಾರ, 3 ತೊಗೊಂಡಿದ್ದು ನಿಜ.
ಇವ್ರು ತಗೊಂಡಾರ. ಸರಿ.
ಆದ್ರೆ ಇವರು 3 ತಿಂಗಳಲ್ಲಿ ಕೆಲ್ಸಕ್ಕೆ ಅದಾರ ಮೇಡಮ್.
ಹಾಂ.
ಇವ್ರು 3 ತಿಂಗಳ ಕೆಲ್ಸಕ್ಕೆ ಅದಾರಂದ್ರೆ ಅವ್ರು ಹೆಂಗೆ ಟಾರ್ಚರ್ ಕೊಟ್ರಂದ್ರೆ ಮೇಡಮ್ ಅವ್ರಿಗೆ, ಈಗ ಇವ್ರಿಗೆ ಜೀತದಾಳ, ನಾವು ಜೀತ ಇಟ್ಕೊಂಡಿರ್ತೀವಲ್ಲ ಮೇಡಮ್, ಜೀತದಾಳ ಪದ್ಧತಿಗಳಲ್ಲಿ ಇವ್ರನ್ನ ದುಡಿಸ್ಕೊಂಡಾರ. ಜೀತದಾಳ ಪದ್ಧತಿಗಳಲ್ಲಿ ಇವ್ರು ದುಡಿಸ್ಕೊಂಡಾರ. ಮಿನಿಮಮ್ ಅಂದ್ರೆ ಮುಂಜಾನೆ ಬೆಳಗ್ಗೆ 9 ಗಂಟೆಯಿಂದ 5 ಗಂಟೆ ಕ್ಲೋಸ್, ಯಾರೋ ದುಡಿದ್ರು ರೂಲ್. ಮತ್ತು ಇವ್ರು ಏನು ಮಾಡ್ಯಾರ, 5 ಗಂಟೆ ಕ್ಲೋಸ್ ಮಾಡಿ ಮತ್ತು 1 ತಾಸು ರೆಸ್ಟ್ ಕೊಟ್ಕರಿಂದ 7 ಗಂಟೆಗೆ ಹಜಾರಾಗಿ ಮತ್ತು 11:30 ತನಕ ಡ್ಯೂಟಿ ಇವರು. ಮತ್ತು ನಸುಕಿನಾಗ ಏನೈತಿ, 4 ಗಂಟೆಯಿಂದ ಎಬ್ಬಿಸೋದು, ಇಂಥ ಕೆಲಸ ಮಾಡ್ಯಾರ. 3 ತಿಂಗಳಾದರೂ ಸಹಿತ ಇವ್ರು ಬೇಸತ್ತು ಬಿಟ್ಟಾರ ಮೇಡಮ್. ಬೇಸತ್ತು ಏನು ಮಾಡ್ಯಾರ ಅವರು, ನಾವು ಒಂದು 2 ದಿವಸ ನಮ್ಗೆ ರೆಸ್ಟ್ ಕೊಡ್ರಿ ಪ್ಲೀಸ, ಸಂಕ್ರಮಣ ಐತಿ, ನಾವು ಊರಿಗೆ ಹೋಗ್ತೀವಿ ಅಂತ ಹೇಳ್ಕೊಂಡು ಇವ್ರು ಹೇಳಿದಾಗ, ಏ ಮಕ್ಕಳೇ ನೀವು ಒಂದೇ ದಿವಸ ಸತ್ತ ಕೊಡೋರು, ನಾವು ಮತ್ತು ಬರ್ಬೇಕು ನೀವು ವಾಪಸ್.
ಸರಿ.
ಆಯ್ತು ಬರ್ತೀವಿ ಅಂತ ಊರಿಗೆ ಹೋಗ್ಯಾರ ಮೇಡಮ್.
ಸರಿ.
ಹೋಗೋಣ ಅವ್ರು ಇವ್ರು ಕಾಲ್ ಮಾಡ್ಯಾರ. ಎಷ್ಟು ಇದೇ ತಿಂಗಳ 14ನೇ ತಾರೀಕಿಗೆ, 13 ಊರಿಗೆ ಹೋಗ್ಯಾರ, 14 ಇವ್ರಿಗೆ ಕಾಲ್ ಬರುತ್ತೆ. ನಾ ಸಂಕ್ರಮಣ ಮುಗಿಸ್ಕೊಂಡು ಇನ್ನು 15ಕ್ಕೆ ಇವ್ರು ಬರೋರು ಮೇಡಮ್. ಇವ್ರಿಗೆ ಏನು ಹೇಳ್ತಾರೆ, ನೀವು ಬರ್ರಿ ಬಂದು ಕರಿಂದ ಅಂತಂದಾಗ ಅವ್ರು ಇವ್ರು ಕಾಲ್ ಮಾಡಿದಾಗ ಇವ್ರು ಅವ್ರಿಗೆ ಏನು ಹೇಳ್ತಾರೆ, ಇಲ್ಲ ರೀ ನಿಮ್ದು ಟಾರ್ಚರ್ ನಮಗೆ ಭಾಳ ಆಗೈತಿ, ನಿಮ್ದು ಹಿಸಾಬ್ ಮಾಡೋಣ, 3 ತಿಂಗಳು ನಾವು ದುಡ್ದೀವಿ ಸರಿನಾ, ನೀವು ನಮಗೆ ಏನು ಕೊಡೋದತ್ತಂದ್ರೆ ನೀವು ನಮಗೆ ಕೊಡ್ರಿ, ನಾವು ಕೊಡೋದತ್ತಂದ್ರೆ ನಾವು ನಿಮಗೆ ಕೊಡ್ತೀವಿ.
ಡಿಸ್ಟರ್ಬ್ ಆಗತ್ತ.
ಇವ್ರು 3 ಜನ ಮಾತಾಡ್ಕೊಂಡಾರ. ಅವ್ರು ಅವಾಗ ಅವ್ರು ವಿಚಾರ ಮಾಡಿ ಮಾಡೋದು ಅಂದ್ರೆ, ಇಲ್ಲ ನೀವು ಅಲ್ಲೇನು ಬೇಡ, ಇಲ್ಲೇ ಬರ್ರಿ, 15ನೇ ತಾರೀಕಿಗೆ ಬುಧವಾರ ದಿವಸ ನೀವು ಇಲ್ಲಿಗೆ ಬರ್ರಿ ಕೊಡ್ತೀವಿ ಅಂದಾಗ ಇವ್ರು ಏನು ಮಾಡ್ಯಾರ ಪಾಪ, ಅಲ್ಲಿ ಮರ್ಚಿಕಿಲಿಕೆಯಿಂದ ಕ್ರಾಸ್ ಇರೋದು 8 ಕಿಲೋಮೀಟರ್, ಅಲ್ಲಿ ನಡ್ಕೊತ ಹೋಗ್ತಾಳೆ, ಅಲ್ಲಿ 5 ಆಗೈತೆ ಟೈಮಿಂಗ್. ಅಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ ಮಿನಿಮಮ್ ಅಂದರು 2 ತಾಸು, 6 7 ಆಗೈತಿ. ಊಟ ಗೀಟ ಮಾಡ್ಕೊಂಡು ಹೋಗೋಣಪ್ಪ ಅಂತ ತಿಳ್ಕೊಂಡು, ಯಾಕಂತಂದ್ರೆ ಇವರು ಫ್ಯಾಮ್ಲಿ ಕರ್ಕೊಂಡು ಬಂದಿಲ್ಲ, ಸಿಂಗಲ್ ಒಬ್ಬರೇ ಗಂಡ್ಮಕ್ಳು ಅಷ್ಟೇ ಅಲ್ಲಿ ದೊಡ್ಡದು ಇಟ್ಟಂಗೆ ಬಿಟ್ಟವ್ರು. ಇವ್ರು ಇಟ್ಟಂಗೆ ಮಾಡೋದು ಅವ್ರು ಏನಂತಂದ್ರೆ 1,000 ರೂಪಾಯಿ ತನಕ ಇಷ್ಟಿಷ್ಟು ಅಮೌಂಟ್ ಇರ್ತೈತೆ ಮೇಡಮ್ ಅಲ್ಲಿ. ಇದು ಸರಿ ಇರಲಿ. ಇವ್ರು ವಾಪಸ್ ಇಲ್ಲಿ ಬಿಜಾಪುರ ಬರ್ತಾರೆ, ಬಂದು ಕರೆ ಊಟ ಗೀಟ ಮಾಡ್ಕೊಂಡ್ರೆ ಹೋಗ್ತಾರೆ. ಬಂದ್ರಪ್ಪ ಬರ್ರಿ ತಕ್ಷಣ ಅವ್ರು ಕುಂಡ್ಸ್ಕೊತಾರೆ. ಕುಣ್ಸೋಣ ಏನು ಮಾಡ್ತಾರೆ ಮೇಡಮ್, ಒಂದು ರೂಮ್ನಲ್ಲಿ ಇವ್ರು 3 ಮಂದಿನ ಕರ್ಕೊಂಡು ಹೋಗ್ತಾರೆ ಒಳಗೆ.
ಸರಿ.
ಕರ್ಕೊಂಡೋಗಿ ಬಾಗಿಲ ಹಾಕ್ಯಾರ ಗಜ್ ಕೊಡಕ್ಕೆ ಚಾಲು ರಾತ್ರಿ. ಒಂದ್ಸಲ ಏ ಗಪ್ರೆ, ಏ ಪ್ಲೀಸ್ ಮೇಡಮ್, ರಾತ್ರಿಯಲ್ಲಿ ಇವ್ರನ್ನ ಕೂಡ ಹಾಕ್ತಾರೆ. ಎಷ್ಟು
ದಿನಾಂಕ 15ನೇ ತಾರೀಕು ದಿವಸ ಕೂಡ ಹಾಕಿ ಅವತ್ತು ರಾತ್ರಿ ಎಲ್ಲ ಕೂಡ ಹಾಕ್ತಾರೆ. ಇವ್ರಿಗೆ ಊಟ ಕೊಡಲ್ಲ, ಏನೂ ಕೊಡಂಗಿಲ್ಲ. ಮಕ್ಕಳ ನೀವು ಹೇಳಾರ್ದೆ ಹೋಗ್ತೀರೇನು, ಮತ್ತು ನಮ್ಗೆ ಆಳುಗಳು ಬರೋರು ಯಾರು, ಅಲ್ಲಿ ಊರಾಗ ಕೂತ್ ಕಾರ್ಬಾರ್ ಮಾಡ್ತೀರಿ ನೀವು ಮಕ್ಕಳ, ನಾನು ಬಿಡಲ್ಲ, ನಿಮ್ಗೆ ಯಾವ ಬರ್ತಾನೆ ಬರಲಿ, ಕಾಪಾಡ್ತಾನೆ ಕಾಪಾಡಲಿ ಅಂತ ಇವ್ರಿಗೆ ಬೆದರಿಕೆ ಹಾಕ್ತಾರೆ. ಬೆಳಗ್ಗೆ ಗುರುವಾರ ಬೆಳಗ್ಗೆ ಮುಂಜಾನೆ 11 ಗಂಟೆಗೆ ಇವ್ರನ್ನ ಅಲ್ಲಿ ಇಟ್ಟಂಗಿ ಬಟ್ಟಿಯಲ್ಲಿ ಕರ್ಕೊಂಡು ಹೋಗ್ತಾರೆ. ಅವ್ರು ಕರ್ಕೊಂಡು ಹೋಗ್ತಾರೆ, ಚಾನು ಕೊಡಂಗಿಲ್ಲ, ಏನು ಅವ್ರು ಮಾಡ್ಕೊಳಕ್ಕೆ ಬಾಂಡೆ ಸಾಮಾನು ಇದ್ರು ಇವ್ರಿಗೆ ಬಿಡಲ್ಲ ಮೇಡಮ್. ಲ್ಯಾಟ್ರಿನ್ ಗಂಟು ಕರ್ಕೊಂಡು ಬಿಟ್ಟಿರ್ತಾರೆ ಇವ್ರಿಗೆ. ವಾಪಸ್ ಬಂದ ಕರಿಂದ ಅಲ್ಲೇ ಮನ್ಯಾಗ ಕೊಡ್ಕೊಂಡು ಬಡ ಬಡ ಇವ್ರು ಮೂರು ಜನನ, ಒಬ್ಬ ಇವ್ರಿಬ್ಬರನ್ನ, ಇವನ್ನ ಇವನ್ನ ಇಲ್ಲ ಅವನ್ನ ಇವನ್ನ ಮೇಡಮ್, ಆಚೆ ಕಡೆ ಒಬ್ಬಿದ್ದಾನ, ಇವನ್ನ ಕಾಲು ಕಟ್ತಾರೆ ಅವರು, ಕಾಲು ಹಗ್ಗದಲ್ಲಿ ಮೇಡಮ್, ಕಾಲು ಮೇಡಮ್. ಆ ವಿಡಿಯೋ ತೋರಿಸ್ತೀನಿ ಆಮೇಲೆ ಹೇಳೋಣ, ಆಮೇಲೆ ಈಗ ಹೇಳ್ತೀನಿ ಸ್ವಲ್ಪ ಗೊತ್ತಾಗಲ್ಲ ಅವ್ರಿಗೆ ವಿಷಯ ಏನಂತ.
ಅದೇ ಅದಕ್ಕೆ ತೋರಿಸಿಲ್ಲ.
ಮೇಡಮ್ ವಿಡಿಯೋ ಯಾವ್ದಾದ್ರು ತೋರಿಸ್ತೇನೆ, ಇದ್ದ ಸಂಗತಿ ಹೇಳ್ತೇನೆ ನಿಮ್ಗೆ ಗೊತ್ತಾಗಲ್ಲ. ಅದು ಕಾಲುಗಳನ್ನು ಕಟ್ಟಿ ಈ ಕಾಲಿನಲ್ಲಿ ಮ್ಯಾಲೆ ನಿಂತಾರೆ, ಮ್ಯಾಲೆ ನಿಂತ ಹಿಂಗೆ ಹಿಡಿತಾರೆ, ಹಿಂಗೆ ಕಾಲು ಇಡ್ತಾರೆ, ಈ ಕಾಲನ್ನು ಇಲ್ಲಿ ಇಡ್ತಾರೆ, ಈ ಪೈಪಿಲ್ಲೇ ಇಲ್ಲಿ ಹಿಡಿತಾರೆ.
ಹಲೋ, ಕ್ಯಾ
ಫಸ್ಟ್ನೇ ದಿವಸ ಮೇಡಮ್.
ವೈಸ್
ಮೇಡಮ್ ಪೈಪಿಲ್ಲೇ ಹೊಡೋದು. ನಂತರ ಇವ್ರ ಮನೇಲಿರ್ತಕ್ಕಂಥ ಹೆಣ್ಮಕ್ಳಿಗೆ ಇವ್ರ ಮೊಬೈಲ್ದಿಂದನ ಅದನ್ನ ಚಾಲು ಇಟ್ಬಿಡೋದು ಫೋನ್
ಆ ಹೊಡಿಯೋದು ಅಳೋದು ಇವ್ರು ಕೇಳಿಸ್ಕೋಬೇಕು.
ಚಾಲು ಇಡ್ತಾರೆ ಮೇಡಮ್. ಅಲ್ಲಿ ಅದನ್ನ ನಿಮ್ಗೆ ಹೇಳ್ತೀನಿ. ಚಾಲು ಇಟ್ಟಾಗ ಏನಾಕೈತೆ ಮೇಡಮ್, ಅವ್ರು ಅದನ್ನ ಆ ಮನೆಯವ್ರು ಅದನ್ನ ಕೇಳಿಸ್ಕೊತಾರೆ. ಕೇಳಿಸ್ಕೊಂಡು ಆಯ್ತು ನಿಮ್ಗೆ ರೊಕ್ಕ ಕೊಡೋದಿದ್ರೆ ನಾವು ಕೊಡ್ತೀವಿ, ಅವ್ರೇನು ಹೊಡಿಬೇಡ್ರಿ ಅಂತ ಹೇಳ್ಕಿರಿಂದ ಒಂದು ಬುಧವಾರ ದಿವಸ ಗುರುವಾರ ದಿವಸ ಹೊಡಿತಾರೆ.
15ಕ್ಕೆ ಹೊಡಿತಾರೆ.
16ನೇ ತಾರೀಕಿನ ದಿವಸ ಮರುದಿವಸ ಆಗಿದ್ದದ್ದು ಆಗಿದ್ದು ಮೇಡಮ್. ಅವ್ರಿಗೆ ಹೆಣ್ಮಕ್ಳಿಗೆ ಮನೆಗೆ ಅವರಿಗೆ ಕೇಳಿಸ್ತಾರೆ. ಕೆಲಸನ ಇವ್ರು ಏನು ಮಾಡ್ತಾರೆ, ಡೈರೆಕ್ಟ್ ಇವರು ನನ್ನ ಕಡೆ ಬಂದರು ಮೇಡಮ್ ಅವರು.
ಹಾಂ ಸರ್, ಅವ್ರ PA ಯಾರಿಲ್ಲ ನೋಡ್ತೀನಿ ತಗೋರಿ ಕೇಳ್ತೇನೆ.
PA ಇವ್ರ PA ಅಲ್ಲಿದ್ದಾರೆ, ಅಲ್ಲಿ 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 ಅಲ್ಲಿ.
ಹಾಂ ಕೇಳ್ತೇನೆ, ಒಂದು ಮಿನಿಟ್. ಹಾಂ ಒಂದು ಹಾಂ ಸುಜಿತ್ ನೋಡಿ, ಸುಜಿತ್ ಯಾರು?
ಹಾಂ, ಸುಜಿತ್.
ಈ ಸೀತೆ ಗಂಚಿ ಪೊಲೀಸ್ ಸರ್ ಎದಕ್ಕೆ ಫೋನ್ ಮಾಡಿ ಸರ್?
ಹಾಂ, ಒಯ್ದು ಒಯ್ದು ಫೋನ್ ಮಾಡಿದ್ದಾರೆ. ಅದು ಒಂದು ಏನೋ ಚೈನ್ ಕಳೆದು ಹೋಗಿದೆ ಐತೆ ಅಲ್ಲಿ ಹಾಸ್ಪಿಟ್ಲಲ್ಲಿ, ತಾಳಿ ಚೈನು, ಅದ್ರ ಸಲ ಫೋನ್ ಮಾಡಿದರು.
ಹಾಂ, ಯಾರು ಪಬ್ಲಿಕ್ ಅಲ್ರಿ?
ಹಾಂ,
ಅದೇ ಪಬ್ಲಿಕ್
ಪಬ್ಲಿಕ್ ಅಲ್ಲ, ಮೇಡಮ್ ಅವರ ಕೂತು ಹೋಗಿ ಮಾತಾಡಿದ್ರು.
ಬಂದು ಯಾ
ಮೇಡಮ್ ಮಾತಾಡ್ತೀವಿ, ಆಮೇಲೆ ಮೀಟಿಂಗ್ ಮುಗಿದು ಮಾತಾಡ್ತೀನಿ ಅಂತ ಹೋಗಿದ್ದಾರೆ. ಹ್ಞೂ,
ಯಾವಾಗ ಆಗ್ಯದ ಸರ್ ಅದು?
ಇದು 2-3 ದಿನ ಆಯ್ತು ಅಲ್ಲಿ.
2-3 ದಿನ ಆಗ್ಯದ ಸರ್. ಅದು ಏನೋ ಚೈನ್ ಕಳ್ದದ ಸರ್, ಅದ್ರ ಬಗ್ಗೆ ಏನು ಮಾತಾಡ್ತಾರೆ ಸರ್? ತಮ್ಮ ಜೋಡಿ ಮಾತಾಡ್ತಾರೆ ಸರ್.
ಸರಿ ರೀ, ಅಲ್ಲಿ ಮಾತಾಡಿ ಮೇಡಮ್.
ಹಾಂ ಹಾಂ ನೋಡಿ ಸರಿ ಸರ್, ಸರ್ ಹಾಂ ಹಾಂ ಸರಿ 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 ಸರ್.
ಮೇಡಮ್.
ಇಲ್ಲಿ ರಶ್ ಭಾಳ ಸರ್, ಇಲ್ಲಿ ಇದು ಮಾಡ್ಲಕ್ಕ ಕಂಟ್ರೋಲ್ ಮಾಡ್ಲಕ್ಕ.
ಸರ್, ಇದು ಮುಗಿಯೋಣ ಮಾತಾಡ್ತಾರ ಅಂತ ಹೇಳ್ರಿ.
ಬಂದ್ರಿ ಮೇಡಮ್ ಅವ್ರು.
ನೀವು ಅಲ್ಲೇ ಇರ್ತೀರಿ?
ನಮ್ಮ ಪಕ್ಕ ನಮ್ಮೂರ ಇವರು 8 ಕಿಲೋಮೀಟರ್ ಡಿಸ್ಟೆನ್ಸ್ ಮೇಡಮ್ ಅಷ್ಟೇ.
ಆಯ್ತು.
ಅವ್ರು ಯಾವುದೇ ಏನಾಯ್ತಂದ್ರು ನಾವು ಸಂಘಟನೆ Leader madam.
ನೀವು ಸ್ಪಂದಿಸ್ತೀರಿ. ಹಾಂ, ಓಕೆ.
ಸಂತ ಸಂಘದ ಎಂ ವೆಂಕಟಸ್ವಾಮಿ ಬೆಂಗಳೂರು ಅವ್ರ ಸಂಘಟನೆ ಲೀಡರ್ ಮೇಡಮ್. ಅದಕ್ಕಾಗಿ ಇವ್ರು ನನ್ನ ಕಡೆ ಬರ್ತಾರೆ ಮೇಡಮ್.
ನನ್ನ ತವ್ರ ಮನೆ ಕಂಬಾಗಿ ರೀ. ಇವ ಅಣ್ಣ ನನಗೆ ಪರಿಚಯ ರೀ.
ವಿಡಿಯೋ ತೋರಿಸೋದು ಸ್ವಲ್ಪ.
ಹಿಂಗಾಗೈತಣ್ಣ ಅಂತಂದು ಇಲ್ಲಿ ಬಿಜಾಪುರದಾಗ ಇತ್ತು ರೀ.
ಇದು ಅಕ್ಕಿ ಬದಲು ಬರೀ ಆಡಿಯೋ ಇತ್ತು.
ಹ್ಞೂ ರೀ, ನಾನು ಫೋನ ಚಾಲು ಇಟ್ಟು ಬಿಡ್ಯಾತಾರ ನಮ್ಮ ಹುಡುಗನವ್ರು, ನಮ್ಮ ಮೈದನ ರೀ ಸಣ್ಣವ.
ಒಂದೇ ಸೆಕೆಂಡ್ ಮೇಡಮ್.
ಫೋನ್ ಚಾಲು ಇಟ್ಟಾರ ರೀ, ಆ ಥರ ಬಿಡ್ಯಾತಾರ. ಟೇಷನ್ ಮುಂದೆ ಕೂತೀವ್ರಿ. ಅಣ್ಣ ಎಲ್ಲೇ ಬೇರೆ ಕಡೆ ಇದ್ರಿ. ಅಣ್ಣ ಬಾ ಇಲ್ಲ ತನ್ನ ಟೇಷನ್ ಮುಂದೆ ಕೂತನ್ರಿ. ಅಟ್ ಕೆಟ್ಟ ಬಿಡ್ಯಾತಾರ ಹೊಯ್ಕೋತತ್ರಿ ಹುಡುಗ. ನಾ ಅದನ್ನು ರೆಕಾರ್ಡಿಂಗ್ ಮಾಡ್ಕೊಂಡನ್ರಿ. ಇವ ಅಣ್ಣ ಈ ಕಡೆ ಬಂದ್ರಿ, ಅಲ್ಲಿ ಕಂಪ್ಲೇಂಟ್ ಕೊಟ್ಟಿವ್ರಿ. ಬೇಸ್ತಾರ ದಿವ್ಸ ರೀ, ಬೇಸ್ತಾರ ದಿವ್ಸ ಕರೆಸ್ನನ್ರಿ. ಹೊಳ್ಳಿ ಊರಿಗೆ ಹೋದಿವ್ರಿ, ಮತ್ತೆ ಶುಕ್ರವಾರ ಬಂದೀವ್ರಿ.
ಸರಿ, 1 ಮಿನಿಟ್ ವೇಟ್ ಮಾಡಿ.
ಮತ್ತೊಂದು ಇವತ್ತು ವೈರಲ್ ಆಗಿತ್ತು.
ಹೇಗಪ್ರಿ,
ಅವರೇ ಮಾಡಿ ಅವರೇ ಬಿಟ್ಟಾರ.
1 second madam please.
ಇವತ್ತು ಮತ್ತೊಂದು ವೈರಲ್ ಆಗಿತ್ತು ಯೂಟ್ಯೂಬ್.
ಅವನ ರೀ ಅವ್ನು ಹೊಯ್ಕೊಂಡು.
Okay madam, ಸರಿ
ಬೇಡ ಬೇಡ, ನನಗೆ
ಮೇಡಮ್, ಇಷ್ಟಾಯಿತು. ಆ ನಂತರ ಇವ್ರು ಕೆಲ್ಸ ಇವ್ರು ಏನು ಹೇಳ್ತಾರೆ ಇವರಿಗೆ, ಇಲ್ಲ ಬಿಡ್ರಿ ಮಾಲಕ್ರ, ಬಿಡಕ್ಕೆ ಹೋಗ್ಬೇಡ್ರಿ ಮೇಡಮ್, ಇವ್ರು ಇದ್ರೆ ಅವ್ರಿಗೆ ಬಡಿಬೇಡ್ರಿ, ನಾವು ಬರ್ತೀವಿ ಅಂತ ಅವ್ರು ನಾನು ಕಾಂಟ್ಯಾಕ್ಟ್ ಮಾಡ್ತಾರೆ.
ಇದೈತಿ.
ನಾನು ಅವಾಗ ಏನು ಮಾಡ್ತೀನಿ ರೀ, ಗುರುವಾರ ದಿವಸ APMC police station ಹೋಗ್ತೀನಿ.
ಬ್ರದರ್, ಕೇಬಲ್ ಐತಿ ಇಲ್ಲ? ನನ್ನ ಕಡೆ ಪವರ್ ಬ್ಯಾಂಕ್ ಐತಿ.
ಯಾವ ಇದು ಸುಗರ್ ಅಂಗಡಿ ಅಂತ APMC station ಅವರ ಮೇಡಮ್ ಅವ್ರಿಗೆ ವಿಷಯ ಹೇಳ್ತೀನಿ ನಾನು. ಮೇಡಮ್, ಹಿಂಗೆ ಹಿಂಗಾಗೈತಿ ಹಿಂಗಾಗೈತಿ, ಅವ್ರು ಯಾರು ನೋಡ್ರಿ, ಅವ್ರು ದನ ಕೊಡ್ತಾರೆ ಹಿಂಗೆ ಬಿಡತ್ತೆ. ಅವ್ರು ಏನಂದ್ರೆ ನನಗೆ ಅವರು, ಏ ಬಿಡ್ರಿ, ಅದು ರೊಕ್ಕ ತಂದ್ರೆ ಕಾಮನ್ ಆಗಿರ್ತದೆ. ಕಾಮನ್ ಅಲ್ಲ, ನಮ್ಮ ಜನಗಳನ್ನು ಮೇಡಮ್ ಪೇಷಂಟ್
ಯಾರು ಇದನ್ನ ಹೇಳೋದು? ಒಂದ್ ನಿಮಿಷ ನೋಟ್ ಡೌನ್ ಮಾಡ್ಕೊಳ್ರಿ ಅವ್ರ ಹೆಸರು.
PSI madam ಅಂತ ಹೇಳಿ ಬರ್ಕೊಳ ಒಂದೇ ನಿಮಿಷ ನಾನು ಹೇಳ್ತೇನೆ.
ಒಂದು ನಿಮಿಷ ಜಾಗ.
ನನಗಂದ್ರೆ ಕಾಮನ್ ಆಗಿರ್ತೈತೆ. ನಾನು ಮೇಡಮ್ ರೀ, ಇವ್ರು ಏನೋ ಕೊಡೋದಿತ್ತಂದ್ರೆ ನಾ ಪೇ ಮಾಡ್ತೇನೆ. ಅವ್ರು ತಪ್ಪಿತ್ತಂದ್ರೆ ನಮ್ಮ ಸಮಾಜ ನಾವೇನು ಮೆಚ್ಚುಗೆ ಪಡಲ್ಲ. ಅವ್ರಿಗೆ ಬಾಂಡ್ಗಳನ್ನು ಮಾಡಬೇಕು, ಅಗ್ರಿಮೆಂಟನ್ನು ಮಾಡಿರ್ತಾರೆ, ದುಡ್ಯಾಕ ಹೋಗಿರ್ತದೆ. ಇವ್ರು ಜೀತದಾಳಗತ್ತೆ ಹಿಂಗೆ ರಾತ್ರಿ ಹಗಲ ಬಡ್ದು ಏನು ಕೇಳಿಸ್ಕೊಡ್ರಿ ಮೇಡಮ್ ಅಂತಂದಾಗ ಆಯ್ತಂತಂದು ಗಪ್ಪ ಆದ್ವಿ. ಹ್ಞೂ, ಅವತ್ತು ಕರೆಸ್ನಂತಂದು ಗುರುವಾರ ದಿವಸ ಕರೆಸ್ತೇನೆ. ನೆಕ್ಸ್ಟ್ ಶುಕ್ರವಾರ ದಿವಸ ಮೇಡಮ್, ಶುಕ್ರವಾರ ಭೀ ಅವ್ರು ಬಂದು ಹಂಗೆ ಹೋಗ್ತಾರೆ. ಅದ ಬಡದವ್ರು ಬರ್ತಾರೆ ಹೊರತಾಗಿ ನಮ್ಮ ಜನ ಬರಕ್ಕೆ ತಯಾರಿಲ್ಲ. ನಾ ಮೇಡಮ್ ಹೇಳಿದೆ, ಮೇಡಮ್ ರೀ, ಇದರಿಂದ.